ಮಗ ಕೂಲಿ ಮಾಡಬೇಕಾದಪ್ಪ ಇವತ್ತಿನ ದಿನ.
ಅಂದರೆ
ಲಂಚ ಎಂಬ ಎರಡಕ್ಷರದಲ್ಲಿ ಮುಳುಗಿ ಹೋಗಿದೆ ಅಪ್ಪ ಇವತ್ತಿನ ಈ ಕಟುಕ ಸಮಾಜ.
ಅಂದರೆ ನಿನ್ನ ಮಾತಿನ ಅರ್ಥ ನನಗಾಗಲಿಲ್ಲಪ್ಪ.
ಅಪ್ಪ, ನನ್ನಿಂದ ಲಂಚವನ್ನು ಕೈ ಎತ್ತಿ ಕೊಡದಾಗದೆ ಮುಖ ತಗ್ಗಿಸಿಕೊಂಡು ಮನೆಗೆ ಬಂದನಪ್ಪ ಈ ನಿನ್ನ ಮಗ ಕುಬೇರ. ಕಸ ಹೊಡೆಯುವನದ ದೇಶ ಆಳುವರ ಬಾಯಲ್ಲಿ ಮೆಟ್ಟಿ ನಿಂತಿದೆಯಪ್ಪ ಲಂಚ ಲಂಚ. ಸಿರಿತನದ ಸೋಗಿನಲ್ಲಿ ಶ್ರೀಮಂತರ ಮಕ್ಕಳು ಮಣ ಬಂದಂತ ಹಣ ತೂರಿ ನನಗೆ ಬಂದ ನೌಕರಿಯನ್ನ ಅವರು ಕಸಿದುಕೊಂಡರಪ್ಪ, ಕಸಿದುಕೊಂಡರು. ಅಂದಾಗ ನನ್ನಂತ ಬಡವರ ಮಕ್ಕಳಿಗೆ ಎಲ್ಲಿಂದ ಸಿಗಬೇಕಪ್ಪ ಸರ್ಕಾರಿ ನೌಕರಿ?
ಸಮಾಧಾನ ತಂದು ಕುಬೇರ, ಸಮಾಧಾನ. ಆ ಶ್ರೀದೇವಿಯ ಕೃಪಾಶೀರ್ವಾದ ನಿನ್ನ ಮೇಲೆ ಇದ್ದರೆ ಇಂದಿಲ್ಲ ನಾಳೆ ಆದರೂ ನಿನಗೆ ನಿಶ್ಚಿತವಾಗಿಯೂ ನೌಕರಿ ದೊರಕುತ್ತದೆ ಕುಬೇರ.
ಅಪ್ಪ, ಎತ್ತದಿರಪ್ಪ ಈ ಹಾಳು ಶ್ರೀದೇವಿಯ ಹೆಸರನ್ನ ನನ್ನ ಮುಂದೆ. ನಮ್ಮಂತ ಬಡವರ ಪಾಲಿಗೆ ಕಲ್ಲಾಗಿದ್ದಾಳಪ್ಪ ಈ ಮೂಕ ದೇವತೆ. ನಮ್ಮಂತ ಬಡವರು ಎಣ್ಣೆ ದೀಪ ಹಚ್ಚಿ ಬೇಡಿದರೆ ಅದೇ ಶ್ರೀಮಂತರು ತುಪ್ಪದ ದೀಪ ಹಚ್ಚಿ ಬೇಡುತ್ತಾರಪ್ಪ. ಅಂತವರಿಗೆ ಬೇಡಿದ್ದನ್ನೇ ಕೊಡುತ್ತಿದ್ದಾಳಪ್ಪ ಈ ಮಂಗದೇವಿ. ಮೂರು ಲೋಕವನ್ನೇ ನುಂಗಿ ನೀರು ಕುಡಿದ ಇಂತಹ ದೇವತೆಗಳು ಲಂಚಕ್ಕೆ ಕೈ ಚಾಚಿ ನಿಂತಿರುವಾಗ ನನಗ್ಯಾವ ವರ ಕೊಡುವಳಪ್ಪ ಈ ನಿನ್ನ ಕಲ್ಲು ದೇವತೆ?
ಬಾಯಿ ಮುಚ್ಚು ಕುಬೇರ. ದೇವರನ್ನು ಎಂದೆಂದಿಗೂ ನಿಂದಿಸಬಾರದಪ್ಪ, ಎಂದೆಂದಿಗೂ. ಕಷ್ಟಪಟ್ಟು ದುಡಿದವರಿಗೆ ಇಂದಿಲ್ಲ ನಾಳೆಯಾದರೂ ಸುಖ ದೇಹಲೇಬೇಕೆಂಬುದು ದೇವ ಮಾನವರ ಧರ್ಮವಾಗಿದೆ ಕುಬೇರ.
ಅಪ್ಪ, ಅದು ನಿಮ್ಮ ಹುಚ್ಚು ಕಲ್ಪನೆ ಅಪ್ಪ, ಹುಚ್ಚು ಕಲ್ಪನೆ. ಕಷ್ಟಪಟ್ಟು ಓದಿ ವಿದ್ಯಾವಂತನಾದ ನನ್ನಂತವನಿಗೆ ಸುಖವಿಲ್ಲಪ್ಪ ಈ ಹಾಳು ಸಮಾಜದಲ್ಲಿ. ಕಷ್ಟಪಟ್ಟು ಕಾಪಿ ಮಾಡಿ ಪಾಸಾದ ಬಂಡ ಶ್ರೀಮಂತರ ಮಕ್ಕಳಿಗಿದೆ ಇವತ್ತಿನ ಈ ಸಮಾಜದಲ್ಲಿ ಬೆಲೆ.
ಕಷ್ಟಪಟ್ಟು ಓದಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆದ ನನ್ನ ಡಬಲ್ ಡಿಗ್ರಿ ಸರ್ಟಿಫಿಕೇಟ್ಗಳನ್ನ ಸರ್ಕಾರದ ಮುಂದೆ ಇಟ್ಟು ಸತ್ಯದ ದಾರಿ ಕೇಳಿದರೆ ನನ್ನ ಕತ್ತಿಗೆನೆ ಕೈ ಹಾಕಿ ಲಂಚ ಕೊಡುವ ಶ್ರೀಮಂತರತ್ತ ಮುಖ ಮಾಡಿ ನಿಂತಿದ್ದಪ್ಪ ಇವತ್ತಿನ ಈ ಹಾಳು ಸರ್ಕಾರ. ಅಂದಾಗ ಎಲ್ಲಿದೆಯಪ್ಪ ನನ್ನಂತ ಬಡವರಿಗೆ ನ್ಯಾಯಕ್ಕೆ ಬೆಲೆ?
ನೀನಾಡುವ ಮಾತು ನಿಜವಿದೆ ಕುಬೇರ, ನಿಜವಿದೆ. ಆದರೆ ಆ ಬ್ರಹ್ಮ ನಿನ್ನ ಹಣೆ ಬರದಲ್ಲಿ ಇದೇ ರೀತಿ ಬರೆದಿರುವಾಗ ಯಾರಿಂದ ಏನು ಮಾಡಲು ಸಾಧ್ಯವಿಲ್ಲಪ್ಪ ಕುಬೇರ, ಸಾಧ್ಯ. ಕುಬೇರ, ಕುಬೇರ, ನೋಡಿಲಿ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂಬಂತೆ ಇನ್ನು ಮೇಲೆ ನೀನು ನೌಕರಿ ಆಸೆ ಬಿಟ್ಟು ಬಿಡಪ್ಪ.
ಸಾಧ್ಯ ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ನಾನಿನ್ನೂ ಪ್ರಯತ್ನ ಮಾಡೇ ಮಾಡ್ತೀನಿ. ಈ ಧನವಂತ ಸರ್ಕಾರಕ್ಕೆ ಸವಾಲ್ ಹಾಕಿ ಬಡ ರೈತರನ್ನ ಉದ್ಧಾರ ಮಾಡುವುದೇ ನನ್ನ ಕರ್ತವ್ಯ. ಬಡತನ ಎಂಬ ದಳ್ಳೂರಿಯ ಕೂಗು ಕೇಳರಿಯದೆ ಕಿವಿ ಮುಚ್ಚಿ ಕುಳಿತ ಇಂಥ ಸರ್ಕಾರಕ್ಕೆ ಎದುರಾಗಿ ಧಿಕ್ಕಾರ ಕೂಗ್ತೀನಪ್ಪ. ಸರ್ಕಾರ ಹಾಕಿದ ಕೆಟ್ಟ ಕಟ್ಟುಪಾಡುಗಳನ್ನ ಒತ್ತು ಅರಿತೀನಿ ವಿನಃ ಅದರಲ್ಲಿ ಬಿದ್ದು ಸಾಯಲಾರೆಯಪ್ಪ, ಬಿದ್ದು ಸಾಯಲಾರೆ.
ಕುಬೇರ, ಸರ್ಕಾರದ ಜೊತೆ ವಾದಿಸಿ ಎದುರು ಹಾಕಿಕೊಳ್ಳುವುದು ಒಳ್ಳೆಯದಲ್ಲಪ್ಪ, ಒಳ್ಳೆಯದು. ಇಲ್ಲಿ ನೋಡು ಕುಬೇರ, ಆ ಬಸವೇಶ್ವರ ಬಲವಾದ ಎರಡು ರಟ್ಟೆ ಕೊಟ್ಟಿದ್ದಾನೆ. ಆ ನಾವಿಬ್ಬರು ದುಡಿದು ಹೊಟ್ಟೆ ತುಂಬಿಸಿಕೊಳ್ಳೋಣ ಈ ಪ್ರಪಂಚದಲ್ಲಿ.
ಅಣ್ಣ, ಅಪ್ಪ ಹೇಳ್ತಾ ಇರುವ ಮಾತು ನಿಜವಿದೆಯಲ್ಲ. ನೋಡಣ್ಣ, ಸರ್ಕಾರದ ಕೆಲಸ ಮಾಡಬೇಕು ಅಂತ ನಿನ್ನ ಹಣೆ ಬರದಲ್ಲಿ ಬರ್ದಿದ್ಯಾ ಆದ್ರೆ ಅದು ತಾನಾಗಿಯೇ ಬಂದೇ ಬರುತ್ತೆ ಅಣ್ಣ, ತಾನಾಗಿಯೇ ಬಂದೇ ಬರುತ್ತೆ.
ಕುಬೇರ, ತಂಗಿ ಹೇಳುವ ಮಾತು ನಿಜವಾಗಿದೆ. ನಿನಗೆ ನೌಕರಿ ಮಾಡುವ ಆಸೆ ಇದ್ದರೆ ಇದೇ ನಮ್ಮೂರಿನ ನಾರಾಯಣ ಸಾಹುಕಾರ ಹೊಸದಾಗಿ ಸಿಮೆಂಟ್ ಫ್ಯಾಕ್ಟರಿ ಓಪನ್ ಮಾಡಿದ. ಆ ಫ್ಯಾಕ್ಟರಿಯಲ್ಲಿ ಹೇಗಾದರೂ ಮಾಡಿ ಒಂದು ಸ್ಥಾನ ಕೊಡಿ ಎಂದು ಅವರನ್ನು ಕೇಳಿಕೊಳ್ಳುತ್ತೇನೆ ಕುಬೇರ.
ಇದೇನಪ್ಪ, ಏನ್ ಹೇಳ್ತಾ ಇದ್ದೀರಾ? ಶ್ರೀಮಂತ ನಾರಾಯಣ ಸಾಹುಕಾರರು ಫ್ಯಾಕ್ಟ್ರಿ ಕಟ್ಟಿಸಿದಾರ. ಅಷ್ಟೊಂದು ಹಣ ಎಲ್ಲಿಂದ ಬಂತಪ್ಪ ಅವ್ರಿಗೆ?
<laughs> ಕುಬೇರ, ಅವರಿಗೇನಪ್ಪ ಹಣದ ಕೊರತೆ? ಕೈ ಮಾಡಿದರೆ ಕೈಲಾಸ.
ಅದೆಲ್ಲ ಇರ್ಲಿ, ಹೇಗೋ ಅವರಿಗೂ ನಮಗೂ ಹಣದ ವ್ಯವಹಾರ ಬಹಳ ದಿನದಿಂದ ನಡೆದೇ ಇದೆ. ನಿನ್ನ ಮನಸ್ಸು ಒಪ್ಪಿದರೆ ಈಗಲೇ ಹೋಗಿ ಅವರನ್ನು ನೌಕರಿಗೆ ಒಪ್ಪಿಸುತ್ತೇನಪ್ಪ.
ಆಯ್ತಪ್ಪ, ಇದೇ ಊರಲ್ಲಿ ನೌಕರಿ ಮಾಡುವುದಾದರೆ ನನಗೆ ತುಂಬಾನೇ ಸಂತೋಷ. ಇದಕ್ಕಿಂತ ಅದೃಷ್ಟವಂತ ಇನ್ನೇನಿದೆಯಪ್ಪ. ಆದ್ರೆ ನೀವು ಕೇಳೋ ಮಾತಿಗೆ ಅಂತ ಶ್ರೀಮಂತರು ಬೆಲೆ ಕೊಡ್ಬೇಕಲ್ಲಪ್ಪ.
<laughs> ಕುಬೇರ, ಅವರಂತ ಕಮಿಕ ಸ್ವಭಾವದವರು ಅಲ್ಲಪ್ಪ, ಅಲ್ಲ. ಅವರು ಬಡವರ ಬಂಧು, ಧರ್ಮದ ಸಿಂಧು. ಇಲ್ಲಿ ನೋಡಿಲಿ, ನಾನೆಷ್ಟೇ ಬಡವನಾಗಿದ್ದರೂ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ಇಟ್ಟಿದ್ದಾರೆ ಆ ಶ್ರೀಮಂತರು.
ಅಪ್ಪನ ಮಾತನ್ನು ಕೇಳಿ ಅಣ್ಣನಿಗೆ ಸ್ಥಾನವನ್ನು ದೊರಕಿಸಿಕೊಟ್ರೆ ಒಳ್ಳೇದಾಗುತ್ತೆ. ಹೋಗಪ್ಪ, ಆದಷ್ಟು ಬೇಗ ಹೋಗಿ ಆ ಕೆಲಸವನ್ನು ಕೇಳಿಕೊಂಡು ಬನ್ನಿ. ಆದಷ್ಟು ಬೇಗ ಅಣ್ಣನಿಗೆ ಖುಷಿಯಾಗಲಿ.
ತಂಗಿ, ಈ ಅಣ್ಣನ ಒಳ್ಳೆಯ ಭವಿಷ್ಯಕ್ಕಾಗಿ ಎಷ್ಟೊಂದು ಹಾತುರ ಪಡ್ತಾ ಇದೀಯಮ್ಮ, ಎಷ್ಟೊಂದು ಹಾತುರ ಪಡ್ತಾ ಇದೀಯ. ನಿನ್ನನ್ನ ಏನಂತ ವರ್ಣಿಸಲಮ್ಮ, ಏನಂತ ವರ್ಣಿಸಲಿ? ಈ ಅಣ್ಣನಿಗೆ ತಕ್ಕ ತಂಗಿ ಕಣಮ್ಮ ನೀನು, ತಕ್ಕ ತಂಗಿ. ತಂಗಿ, ನನ್ನ ಕೆಲಸದ ವಿಷಯ ಆಗಿರ್ಲಮ್ಮ. ಹೊಟ್ಟೆಗೆ ಊಟ ಮಾಡಿ 3 ದಿನ ಆಯಿತು ಈ ಕೆಲಸದಗೋಸ್ಕರ. ಅಪ್ಪ, ಈ ನಮ್ಮ ಅಣ್ಣ ತಂಗಿಗೆ ನಿಮ್ಮ ಪ್ರೀತಿಯಿಂದ ನಿಮ್ಮ ಕೈಯಾರೆ ಕೈ ತುತ್ತು ನೀಡುವರೇನಪ್ಪ?
ಆಯ್ತಪ್ಪ, ನೀಡುತ್ತೇನೆ, ನಡೀರಿ.
ಬನ್ನಿ.